ಒಬ್ಬ ಅರ್ಜುನ್ ಅಂತಕ್ಕಂಥದ್ದು ಅವರು ಮಿಸಿಂಗ್ ಆಗಿದೆ ಅವರು ಅವ್ರು ಕೂಡ ಅವರ ರಾಜ್ಯದವರಲ್ಲ ಅವ್ರಿಗೋಸ್ಕರವಾಗಿ ಅವ್ರು ಬಂದಿರ್ಬೋದು ಮೀಡಿಯಾದವ್ರು ಬಂದಿರ್ಬೋದು ಅಥವಾ ಬೇರೆಯವ್ರ ರಾಜಕಾರಣಿಗಳು ಬಂದಿರ್ಬೋದು ಎಲ್ಲ ಬಂದು ಪೊಲೀಸ್ನವ್ರು ಬಂದಿರ್ಬೋದು ಎಲ್ಲ ಬಂದಿರ್ಬೋದು ಬಟ್ ನಾವು ಎಲ್ಲವತ್ತೂ ಕೂಡ ವಿಳಂಬ ಮಾಡ್ದೇನೆ ನೆಗ್ಲೆಕ್ಟ್ ಮಾಡ್ದೇನೆ ತ್ವರಿತವಾಗಿ ಕೆಲಸ ಮಾಡ್ತಾರೆ ಸ್ಪಾಟ್ಗಳಲ್ಲಿ ದುಡ್ಡ ಕುಸಿತ ಆಗ್ತದಂತ ಒಂದು ವರ್ಷದ ಹಿಂದೆನೇ ರಿಪೋರ್ಟ್ ಆಗಿದೆ ಸತ್ ಮೇಲೆ ಆಗ್ತದೆ ಯಾಕೆ ಆಗಲ್ಲ ಉತ್ತರಕನ್ನಡ ಜಿಲ್ಲೆಯಲ್ಲಿ ಹೈವೇ ಎಲ್ಲ ಆಗಿದೆ ಅಡ್ಮಿನಿಸ್ಟ್ರೇಷನ್ ಸರ್ವೆ ರಿಪೋರ್ಟೇ ಕೂಡ ಕೊಟ್ಟಿದ್ದಾರೆ ನಾವು ಬಂದು ಒಂದು ವರ್ಷ ಆಯ್ತು ಸಾರಿ ಮಳೆ ಬರಲಿಲ್ಲ ಮಳೆ ಬರಗಾಲ ಬಂದಿತ್ತು ಈ ಸಾರಿ ಮಳೆ ಈಗ ನಾವು ಬಂದ ಮೇಲೆ ಇದು ಭಾಳ ವರ್ಷಗಳಿಂದ ಆಗಿರಲಿಲ್ಲ ಈ ಥರ ಲ್ಯಾಂಡ್ ಸ್ಲೈಡಿಂಗ್ ಆಗಿರಲಿಲ್ಲ ಈಗ ಲ್ಯಾಂಡ್ ಸ್ಲೈಡಿಂಗ್ ಆಗಿದೆ ಇನ್ನೂ ಇಲ್ಲೆಲ್ಲಿ ಈ ಥರ ಅಲ್ಲೆಲ್ಲ ಕ್ರಮ ತಗೊಳ್ತೀವಿ ನೋ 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 ನಾಟ್ ಇನ್ ದ ನೈಟ್ ನೋ ನಾಟ್ ಇನ್ ದ ನೈಟ್ ಅವರು ಸೆಂಟ್ರಲ್ ಮಿನಿಸ್ಟರ್ ಬರ್ತಾರೆ ಅವರು ಸೆಂಟ್ರಲ್ ಮಿನಿಸ್ಟರ್ ನೆನಪೇ ಬಂದಿದ್ರು ಸರ್ ಕೇಂದ್ರ ಮತ್ತೆ ರಾಜ್ಯ ಅಂತ ರಾಜಕಾರಣ ಮಾಡ್ತಾ ಇದ್ದಾರೆ ಇದ್ರಲ್ಲಿ ರಾಜಕಾರಣ ಮಾಡ್ಬೋದು

ಇದೆಲ್ಲ ಎನ್ ಡಿ ಆರ್ ಎಫ್ನವರು ಕೂಡ ಇದ್ದಾರೆ ಎನ್ ಡಿ ಆರ್ ಎಫ್ ಕೂಡ ಇದ್ದಾರೆ ನೇವಿಯವರು ಕೂಡ ಇದ್ದಾರೆ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ ನಾನು ಈಗ ಯಾರ ಮೇಲೂ ಕೂಡ ದೋಷ ಹೊರಿಸಲಿಕ್ಕೆ ಹೋಗೋದಿಲ್ಲ ಈಗ ಅವ್ರ ಮೇಲೆ ಬಿ ಜೆ ಪಿಯವರು ಅವರು ಇಲ್ಲಿ ಮಣ್ಣೇರಿಕೆ ಆಟ ಕೆಲಸ ಆಗಬಾರ್ದು ಇದ್ರು ಈಗ ಪಾಪ ಸತ್ತೋಗಿದ್ದಾರೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾನು ಇವತ್ತು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಅವರ ಆ ಕುಟುಂಬದವರು ನಾವು ಕೊಡ್ತಕ್ಕಂಥ ಪರಿಹಾರದಿಂದ ಅವ್ರ ಜೀವ ವಾಪಸ್ ಬರೋದಿಲ್ಲ ಇದು ಪ್ರಾಕೃತಿಕವಾಗಿ ಆಗಿರ್ತಕ್ಕಂಥ ಘಟನೆ ಅದರಿಂದ ಇದನ್ನು ನಾವು ಇಷ್ಟು ಮಾಡಿ ಉಳಿಸ್ಲಿಕ್ಕೆ ಸಾಧ್ಯ ಆದರೆ ಉಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ಆಗಿ ಹೋದರೆ ಅವ್ರನ್ನ ಡೆಡ್ ಬಾಡಿನ ರಿಕವರ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅದು ಒಳೆ ಇರಲಿ ಅಥವಾ ಭೂಮಿ ಮೇಲೆ ಇರಲಿ ಕೂಡಲೇ ಅದಕ್ಕೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ